ಅಯ್ಯೋ ರಾಣಿ, ರಾಣಿ ನಿಂತ್ಕೊಳ್ಳಿ ರಾಣಿ, ನನ್ನ ಒಬ್ಬಳನ್ನ ಬಿಟ್ಟು ಓಡೋಗ್ತೀನಿ, ಎಲ್ಲಿಗೆ ಹೋಗ್ತಾ ಇದೀಯ ಇತ್ಲಾಗ? ಹಾ ನಿಂತ್ಕೊಳ್ಳಿ ರಾಣಿ. ಅಯ್ಯೋ ಬಾರಿ ಜಲ್ದಿ ಶಿಲ್ಪ, ಆ ದೆವ್ವ ಬಂದ್ರೆ ನಮ್ಮನ್ನ ಸಾಯಿಸ್ಬಿಡುತ್ತೆ ಅಷ್ಟೇನೆ, ಬಾರಿ ಜಲ್ದಿ. ಅಯ್ಯೋ ಲೇ ಎಲ್ಲಿಗೆ ಹೋಗ್ತೀಯ ಇತ್ಲಾಗೆ? ಹಾ ಭಯ ಆಗಲ್ವಾ? ಅಲ್ಲ ದೆವ್ವದಿಂದ ತಪ್ಪಿಸ್ಕೊಂಡು ಇನ್ನು ಈ ಕಡೆಗೆ ಎಲ್ಲಿಗೆ ಹೋಗ್ತೀಯ? ಹಾ ಅಯ್ಯೋ ಎಲ್ಲಿಗೂ ಹೋಗ್ಬೇಡ ಕಣೆ, ನಿಂತ್ಕೊಳ್ಳೆ, ಮನೆಗೆ ಹೋಗೋಣ, ನಿಮ್ ಮನೆಗೆ ಹೋಗೋಣ ನಡಿ. ಅಯ್ಯೋ ನಮ್ಮ ಮನೆಗೆ ಹೋದ್ರೆ ಅಷ್ಟೇ, ನನ್ನ ಗಂಡಗೆ ತಗೊಂಡು ಬಾರಿಸ್ಬಿಡ್ತಾನೆ ಅಷ್ಟೇ, ದೆವ್ವ ಕರ್ಕೊಂಡು ಇಲ್ಲಿಗೆ ಬಂದಿದ್ಯಾ ಅಂತಾನ. ಅದ್ ನೋಡಲ್ಲಿ ಅದ್ ಹೇಳಿ ದೆವ್ವ ನಮ್ ಕಡೆಗೆ ಬರ್ತೈತೆ ಕಣೆ. ಅವ್ನು ಯಾವನೇ ಅವನು ಮಂತ್ರವಾದಿ. ಹಾ ದೆವ್ವ ಎಲ್ಲಿದ್ರು ಓಡಿಸ್ತೀನಿ, ಅದು ಎಣ ಎಲ್ಲಿದ್ರು ತರಂಗ್ ತತ್ತೀನಿ ನಾನು, ಬರುತ್ತೆ ನಾನು ಹೇಳಿದ ತಕ್ಷಣ ಅಂತ ಹೇಳದ್ನಲ್ಲೇ. ಹಾ ಅಯ್ಯೋ ಅವ್ನು ಯಾವನವನು, ಅವನೇನೆ ಅಡಿಕಾಕೊಂಡು ಕಚ್ಚ ಪಿಚ್ಚಿ ತುಳಿದ್ ಬಿಡ್ತಲ್ಲಿ ಆ ದೆವ್ವ. ಹಾ ಅಯ್ಯಯ್ಯೋ ಹ್ಞೂ ಕಣೆ ರಾಣಿ, ನನಗೂ ಆಶ್ಚರ್ಯ ಅಲ್ಲ, ಸೇಳಿ ದೆವ್ವಕ್ಕೆ ಅಷ್ಟೊಂದು ಪವರ? ಹಾ ಮಂತ್ರವಾದಿನೇ ತುಳಿದು ಬಿಡ್ತಲ್ಲೇ. ಯಮ್ಮ ಏನೇ ಮಾಡೋದು, ನನಗಂತೂ ಸಖತ್ತು ಭಯ ಆಗ್ತೈತೆ, ಇದ್ರು ಸತ್ತಂಗ ಆಗ್ತೈತೆ ಕಣೆ. ಹ್ಞೂ ಇರೋದ್ಕಿನ ಸಾಯ್ದೆ ವಾಸಿ ಅನ್ನಿಸ್ತೈತೆ, ಇಷ್ಟೆಲ್ಲ ಕಷ್ಟ ಅನುಭವಿಸಿ ನಾವಿನ್ನು ಜೀವನ ಮಾಡ್ಬೇಕಾ ಅನ್ನಿಸ್ತೈತೆ ಕಣೆ ರಾಣಿ. <laughs> ನನಗಂತೂ ಜೀವನನೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ, ಸತ್ತೋಗ್ಬಿಡೋಣ ಅನ್ಸುತ್ತೆ ಕಣೆ ರಾಣಿ. ಅಯ್ಯೋ ನನಗೂ ಹಂಗೆ ಅನಿಸ್ತೈತೆ ಕಣೆ ಶಿಲ್ಪ, ಇಷ್ಟೆಲ್ಲ ಕಷ್ಟ ಅನುಭವಿಸಿ ಅವ್ರ ತಗ ಇವ್ರ ತಗ ಬೈಸ್ಕೊಂಡು ಹಾ ನಾವಿನ್ನು ಬದುಕಿರ್ಬೇಕಾ? ಹೋಗ್ ಬಾವಿಗೋ ಕೆರೆಗೋ ಬಿದ್ದು ಸಾಯನ ಅನ್ನಿಸ್ತೈತೆ ಕಣೆ. ಹ್ಮ್ ಥು ಎಂತ ಎಡವಟ್ ಕೆಲಸ ಮಾಡೀವಿ. ಸೇಳಿ ಮನೆಯಾಳಿ ಹೆಂಗಾದ್ರೂ ಹಾಳಾಗೋಗ್ಲಿ ಅಂತ ನಾವು ಸುಮ್ಮನಿರ್ಬೇಕಾಗಿತ್ತು, ಅವಳನ್ನ ಸಾಯಿಸಕ್ ಪ್ರಯತ್ನ ಮಾಡಬಾರ್ದಾಗಿತ್ತು ಕಣೆ. ಮಾಡಿವಾಗ ನಮ್ ಕುತ್ತಿಗೆಗೆ ನಾವೇನೆ ನೇಣ ಕಣಂಗಾಯ್ತು ಇವಾಗ. ಹ್ಮ್ ನಮ್ಮನ್ನಂತೂ ಆ ದೆವ್ವ ಉಳ್ಸಲ್ಲ, ಅದಕ್ಕಿನ್ನ ನಾವೇ ಹೋಗಿ ಬಾವಿಗೋ ಕೆರೆ ಬಿದ್ದು ಸತ್ತೋಗನ ಬಾರೆ ಶಿಲ್ಪ. ಅಮ್ಮ, ಅಯ್ಯೋ ಓ ಕಣೆ ರಾಣಿ, ನನಗೂ ಹಂಗೆ ಅನಿಸ್ತೈತೆ. ನಡಿಯೇ ನಡಿ ಹೋಗಿ ಬಿದ್ದು ಸತ್ತೋಗ್ಬಿಡೋಣ. ಹ್ಮ್ ನಾವ್ ಹೋದ್ಮೇಲೆ ಆದ್ರೂ ನೆಮ್ಮದಿಯಾಗಿರ್ಲಿ ಆ ಸೇಳಿ ದೆವ್ವ. ಅಯ್ಯೋ ನಾವಿದ್ರೆ ಅಂತನೂ ನಮ್ಗಂತೂ ಕಾಟ ಕೊಡೋದಂತೂ ತಪ್ಪಲ್ಲ ಆ ದೆವ್ವ. ನಾವು ಸತ್ತೋದ್ರೆ ಆ ದೆವ್ವಕ್ಕೆ ದೆವ್ವ ಆಗಿ ಬಂದು ನಾವೇ ಸರಿಯಾಗಿ ಅಯ್ಯನ್ಸನ, ನಾವು ಸತ್ರೆ ನಾವು ದೆವ್ವ ಆಗಿ ಬರೋಣ. ಆ ಮನೆಯಾಳ್ ಸೇಳಿ ದೆವ್ವಗೆ ಸರಿಯಾಗಿ ಅಯ್ಯನ್ಸನ. ಹಾ ನಿಮ್ಮತ್ತಿಗೂ ನನ್ನ ಗಂಡಗೂ ಬದುಕಿರೋರ್ಗೂ ಸತ್ತಿರೋರ್ಗೂ ಎಲ್ಲರಿಗೂ ನಮ್ ಸೇಡ್ ತೀರಿಸ್ಕೊಳ್ಳೋಣ. ಹಾ ಹ್ಞೂ ಅದೇ ಸರಿ, ನಾವು ಸತ್ತು ದೆವ್ವ ಆಗೋಣ. ದೆವ್ವಾಗಿ ನಮ್ಮತ್ತೆ ನನ್ನ ಗಂಡ ಆ ಸಂಪಿಗೆ, ಆಮೇಲೆ ನಮ್ಮ ತವ್ರ ಮನೆಗೆ ಆಗ ಅವಳು ಮೂದೇವಿ ಮೂದೇವಿ ಎಲ್ಲರಿಗೂ ಸರಿಯಾಗಿ ಅಯ್ಯನ್ಸನ ಬಾ, ನಾವು ಸತ್ತು ದೆವ್ವ ಆಗಿ ಬಂದು. ಹಾ ನೀನು ಅಷ್ಟೇನೆ ಬಿಡಬೇಡ ಯಾರನ್ನೂ, ಆ ರಾಧನ್ನು, ಆ ರಾಧನ್ ಗಂಡ ಪಟೇಲಪ್ಪನ್ನು, ಆಮೇಲೆ ಆ ರಾಮು, ನಿಮ್ಮಪ್ಪಯ್ಯ ನಿಮ್ಮಮ್ಮಯ್ಯ ಎಲ್ಲಾನು ಸರಿಯಾಗಿ ಕಾಟ ಕೊಡಿ ಹೇಳ್ತೀನಿ. ಹಾ ಕಣೆ ರಾಣಿ, ನಾವು ಬದುಕಿದ್ರೆ ಅಂತೂ ನೆಮ್ಮದಿಯಾಗಂತೂ ಇರಕ್ಕಾಗಲ್ಲ. ಸತ್ ಮೇಲಾದ್ರೂ ನಮಗೆ ಕಾಟ ಕೊಟ್ಟಾರ್ಗೆಲ್ಲನ ತಿರುಗಿಸಿ ಕೊಡ್ಬೋದು ನಾವು. ನಡಿ ಬಾವಿಗೆ ಬಿದ್ದು ಸಾಯನ. ಬದುಕಿದ್ರೆ ಅಂತೂ ನಮ್ಮನ್ನಂತೂ ದಿನ ಸಾಯಿಸ್ತಾಳೆ ಆ ಸೇಳಿ ಬಂದು. ಹ್ಮ್ ಅದಕ್ಕಿನ್ನ ಒಂದೇ ಸಲ ಸತ್ತು ಆಮೇಲೆ ವಿಚಾರಿಸ್ಕಮನ. ಹಾ ನಾನಂತೂ ಮೊದ್ಲು ಸೇಡ್ ತೀರ್ಸ್ಕೊಂಬದೇನೆ ಆ ರಾಧನ್ ಮೇಲೆ. ಹಾ, ರಾಧಾ ಬಸ್ರಿ ಆಗ್ಯಾವಳೆ, ಆ ಬಸ್ರಿನ ಇಲ್ದಂಗ್ ಮಾಡ್ತೀನಿ. ಹೊಟ್ಟೆಗೆ ಆ ಮಗು ಸಾಯ್ಬೇಕು ಹಂಗ್ ಮಾಡ್ತೀನಿ. ದೆವ್ವ ಆಗ್ ಬಂದು ನಡಿ ನಡಿ ಹೋಗೋಣ, ಬಿದ್ದು ಸಾಯನ. ಇದ್ರಂತೂ ನೆಮ್ಮದಿಯಾಗಿರಕ್ಕಾಗಲ್ಲ ನಮ್ಗೆ, ಸಾಯದೇ ವಾಸಿ, ಸತ್ರೇನೆ ನೆಮ್ಮದಿ. ಹ್ಞೂ ಕಣೆ, ನಾನು ಅಷ್ಟೇನೆ, ಮೊದಲು ಸೇಡ್ ತೀರ್ಸ್ಕೊಂಬದೇನೆ. ಆ ನಮ್ ನನ್ನ ಗಂಡನ ಮೇಲೆ, ನನ್ನ ಗಂಡ, ನಮ್ಮತ್ತೆ, ಆಮೇಲೆ ಆ ಸಂಪಿಗೆ, ಆಮೇಲೆ ಇರೋದು ಆ ಮೂದೇವಿಗೆ, ಆಮೇಲೆ ಆ ನಮ್ಮ ಮಾವನ ತೊಂದರೆ ಕೂಡ ಲಸ್ಮಕ್ಕ ಅವಳ ಇದ್ದಾಳಲ್ಲ, ಅವಳಿಗೂ ಬಿಡಲ್ಲ ನಾನು. ಹಾ, ಅವಳಿಂದಾನೇ ನನ್ನ ಜೀವನ ಇಷ್ಟೆಲ್ಲನ ನರಕ ಆದಂಗೆ ಆಗಿರೋದು. ಹಾ, ಏ ಶಿಲ್ಪ, ರಾಣಿ, ನಿಂತ್ಕೊಳ್ರೆ ನಿಂತ್ಕೊಳ್ರೆ. ಹೇಳಿ ದೇವ, ಬಂತು ಬಂತು. ಏ ದೇವ, ನೀನ್ ಏನ್ ಮಾಡಿರೋನು ನಮ್ಮನ್ನ ಏನು ಮಾಡಕ್ಕಾಗಲ್ಲ. ನಾವನು ಸತ್ತು ನಿನ್ನಂಗೆ ದೆವ್ವ ಆಗಿ ನಿನಗೂ ಕಾಟ ಕೊಡ್ತೀವಿ. ಹಾ, ನಿನ್ ಜೊತೆಗಿರೋ ನಿನ್ ಗಂಡ, ನಿನ್ನ ಅಕ್ಕಯ್ಯ ಯಾರ್ಯಾರು ಇದ್ದಾರೆ ನಿನಗೆ ಸಂಬಂಧಪಟ್ಟವರು, ಅವರೆಲ್ಲರಿಗೂ ಕಾಟ ಕೊಡ್ತೀವಿ. ನಾವು ಸಾಯ್ತೀವಿ, ನಾವು ಬಾವಿಗೆ ಬಿದ್ದು ಸಾಯ್ತೀವಿ, ನಾನು ರಾಣಿನೂ. ಹಾ ಹ್ಞೂ ಕಣೆ ಸೇಳಿ, ನಾವು ಸಾಯ್ತೀವಿ. ಸತ್ ಮೇಲೆ ಅದ್ ಯಾರಿಗೆ ಕಾಟ ಕೊಡ್ತೀಯೋ ಗೊತ್ತಾಗುತ್ತೆ. ಬಾರೆ ಶಿಲ್ಪ, ಬಾರೆ, ಜಲ್ದಿ ಹೋಗೋಣ. ನಿಂತ್ಕೊಳ್ರೆ ನಿಂತ್ಕೊಳ್ರೆ ರಾಣಿ, ಶಿಲ್ಪ. ಏನ್ ಹೇಳಿದ್ರು ಅಷ್ಟೇ ಕಣೆ ಸೇಳಿದೇವ, ನಾವಂತೂ ನಿನ್ ಕೈಗೆ ಸಿಗಾಕಮಲ್ಲ. ನಿನ್ ಕೈಗೆ ಸಿಗಾಕೊಂಡು ಅಯ್ಯೋ ಎಂಬ ಬದಲು ಒಂದೇ ಸರಿ ಸತ್ತು ನಮಗೆ ಕಾಟ ಕೊಟ್ಟಿರೋರ್ಗೆಲ್ಲ ನಾವು ಸೇರ್ ತೀರ್ಸ್ಕೊಂತೀವಿ ಅವ್ರ ಮ್ಯಾಲೆಲ್ಲನ. ಹಾ, ಅಯ್ಯೋ ದೇವ್ರಿ, ಇವ್ರು ನಿಜವಾಗ್ಲೂ ನಾನು ದೆವ್ವ ಅನ್ಕೊಂಡು ಸಾಯಕ್ ಹೋಗ್ತಾ ಇದಾರ? ಹಾ, ಅಯ್ಯಯ್ಯೋ, ಹಂಗೇನಾದ್ರೂ ಆದ್ರೆ ಕಷ್ಟ ಆಗುತ್ತೆ ನನಗೆ. ಹ್ಮ್, ಮೊದ್ಲು ಅವ್ರನ್ನ ತಡಿಬೇಕು ಸಾಯೋದ್ರಿಂದನ. ಹಾ, ಏ ರಾಣಿ, ಶಿಲ್ಪ, ನಿಂತ್ಕೊಳ್ರೆ, ನಾನ್ ಸತ್ತಿಲ್ಲ. ಆ ಸತ್ತಿಲ್ಲ ಅಂತ ಹೇಳ್ಬಿಟ್ರೆ ನಾವು ನಂಬ್ತೀವಾ? ಸತ್ತಿಲ್ದಿದ್ರೆ ನೀನು ದೆವ್ವಾಗಿ ನಮ್ಮನ್ನ ಯಾಕೆ ಕಾಟ ಕೊಡ್ತಿದ್ದೆ ಹೇಳು? ಸತ್ತು ಈಗ ನಾವು ಸಾಯ್ಬಾರ್ದು, ಸಾಯ್ದಂಗಿದ್ರೆ ನಿನ್ ಬೇಳೆ ಬೇಯಿಸ್ಕೋಬಹುದು ಅಂತ ನಾವು ಸಾಯ್ತೀವಿ, ನಿನ್ ಮಾತು ಕೇಳಲ್ಲ ನಾವು. ಹಾ, ಅಯ್ಯೋ ದೇವ್ರಿ, ಇಲ್ಲ ಹುಡುಗರು ನಿಜವಾಗ್ಲೂ ಸಾಯಕ್ ಹೋಗ್ತಾರ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ತಡಿಬೇಕು ಮೊದ್ಲು ಹೋಗಿ. ಅಯ್ಯೋ ದೇವ್ರೇ, ಈ ಸೇಳಿ ಕಾಟಿಂದ ನಾವು ಬಾವಿಗೆ ಬಿದ್ದು ಸಾಯಂಗಾಯ್ತಲ್ಲ ರಾಣಿ. ನಾನೇನೇನೋ ಆಸೆ ಇಟ್ಕೊಂಡಿದ್ದೆ ಈ ದೇವದ ಕಾಟಿಂದನ. ಅಯ್ಯೋ, ಸಾಯೋ ಪರಿಸ್ಥಿತಿ ಬಂತಲ್ಲಪ್ಪ ರಾಣಿ. ಬಾರೆ, ಇಬ್ರು ಕೈ ಕೈ ಹಿಡ್ಕೊಂಡು ಬೀಳೋಣ ಬಾ. ನನ್ಗೊಬ್ಳಿಗೆ ಬೀಳಕ್ಕೆ ಭಯ ಆಗುತ್ತೆ. ಹ್ಞೂ ಕಣೆ, ನನಗೂ ಭಯ ಆಗುತ್ತೆ ಕಣೆ ಶಿಲ್ಪ, ನನಗೂ ಭಯ ಆಗುತ್ತೆ. ಶಿಲ್ಪ, ಶಿಲ್ಪ, ಬಾರೆ, ಕೈ ಹಿಡ್ಕಣೆ. ನಡಿ ರಾಣಿ, ರಾಣಿ, ಬೀಳೋಣ ನಡಿ. ಬದುಕಿರ್ಬೇಕಾದ್ರಂತೂ ನೆಮ್ಮದಿ ಆಗಿಲ್ಲ, ಒಟ್ಟಿಗೆ ಇರಕ್ಕೂ ಆಗ್ಲಿಲ್ಲ ನಮ್ಗೆ. ನಡಿ ಸಾಯನ, ಸತ್ತು ಎಲ್ಲಾರ ಮೇಲೆ ಸೇರ್ ತೀರ್ಸ್ಕೊಂಬನ. ಏಯ್ ನಿಂತ್ರೆ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಈಗ ಸತ್ತೋಗ್ತಾರಂತೆ, ಸತ್ತೋಗ್ತಾರೆ. ಹಾ, ಸತ್ ಬಿಟ್ರೆ ಬಿಟ್ಟು ಬಿಡ್ತೀನಾ ನಿಮ್ಮನ್ನ ಸಾಯಕ್ಕೆ? ಹಾ, ಏಯ್ ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಏನಿಲ್ಲ, ಓಡಿರೆ ಇನ್ನು ನಾಲ್ಕು ಬೀಳ್ತವೆ. ಹಾ, ನಾನೇ ನಿಮ್ಮನ್ನ ಇಬ್ಬರನ್ನು ಎತ್ತಿ ಬಾವಿ ಕೆಸ್ತು ಬಿಡ್ತೀನಿ, ನಿಂತ್ಕೊಂಡ್ರೆ. ಸೆಳಿ ಸೆಳಿ, ನಿನ್ ದೆವ್ವ ಅಲ್ವಾ? ದೆವ್ವನ? ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ, ನಾನ್ ಸತ್ತಿದ್ರೆ ತಾನೇ ದೆವ್ವ ಆಗಕ್ಕೆ. ಹಾ.
ಸತ್ತಿಲ್ವಾ? ಇಲ್ಲ, ನಿನ್ ಕಣ್ಣೆದ್ರಿಗೆನೆ ನಿಂತಿದ್ದೀನಿ ನೋಡು. ನಾನ್ಯಾಕೆ ಸಾಯನ? ಹಾ ಹಾ, ನೀವು ವಿಷ ಹಾಕಿದ ತಕ್ಷಣ ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರಿ ಅಂದ್ರೆ? ಹಂಗಾದ್ರೆ ನೀನ್ ಸತ್ತಿಲ್ವಾ? ನಿಜನಾ? ನೀನ್ ಬದುಕಿದ್ಯಾ ಹೇಳಿ ಹೇಳು ನಿಜನಾ? ಹ್ಞೂ ಮತ್ತೆ ನಾನು ಬದುಕಿದ್ದೀನಿ. ಹಾ, ನೀವು ವಿಷ ಹಾಕೋದ್ನ ಮಾತಾಡೋದ್ನ ನಾನು ಕೇಳಿಸ್ಕೊಂಡೆ. ದಾರಿಲ್ಲ ಅವತ್ತು ನಿಂತ್ಕೊಂಡು ಮಾತಾಡ್ತಿದ್ರಲ್ಲ ವಿಷ ಹಾಕಿ ಸಾಯ್ತಾನ ಅಂತನ, ಅದನ್ನ ಕೇಳಿಸ್ಕೊಂಡೆ. ನೀವು ವಿಷ ತಂದಿದ್ದು, ಬಾಟ್ಲಿಗೆ ಇಟ್ಕೊಂಡಿದ್ದು, ಇವಳು ಊಟ ತಂದು ಊಟದಾಗ ಹಾಕೊಟ್ಟಿದ್ದು ಎಲ್ಲ ಗೊತ್ತು. ಹಾ, ಉಪಾಯ ಮಾಡಿ ಶಿಲ್ಪಿನ ನೀರ್ ತರೋಗಂತ ಅಡ್ಗೆ ಮನೆ ಕಳಿಸಿ ಆ ವಿಷ ಹಾಕಿರೋ ಊಟನೆಲ್ಲ ತಗೊಂಡೋಗಿ ಹೊರಗೆ ಚರಂಡಿಗೆ ಹಸ್ತು ಬಂದಿದ್ದೆ. ಹಾ, ಇವಳು ನಿಜವಾಗ್ಲೂ ನಾನು ತಿಂದಿದ್ದೀನಿ ಅಂತ ತಿಳ್ಕೊಂಡು ಬಾಯಿ ಬಡ್ಕೊಂತಿದ್ಲು, ಸೇಳಿ ಸತ್ಲು ಸೇಳಿ ಸತ್ಲು ಅಂತಾನ. ಹಾ ಹಂಗ ಆಮೇಲೆ ನೀನು ಅಲ್ಲಿ ಸತ್ತು ಬಿದ್ದಿದ್ದಲ್ಲ, ಹೆಂಗೆ ಎದ್ದೋದೆ? ನಾನು ಅಲ್ಲಿ ಹೊರಗೆ ನಿಂತಿದ್ದಲ್ಲ. ಆ ಎಂಚಿನ ಮನೆ ಅಲ್ವಾ, ಎಂಚು ತೆಗೆದ್ಬಿಟ್ಟು ಅಡುಗೆ ಮನೆಗೆ ಹಾಸಿನ ತೂರ್ಕೊಂಡು ಹೋದೆ ಹೊರಕ್ಕೆ. ಹಾ, ನಿನ್ಗೆ ಅಷ್ಟು ತಲೆ ಬೇಡವಾ? ನೋಡ್ಬೇಕು ಅಂಬೋದು, ಶಬ್ದ ಆಗಿದ್ದು ಗೊತ್ತಾಗ್ಲಿಲ್ವಾ ನಿನಗೆ? ಹಾ, ಅಯ್ಯೋ ಶಬ್ದ ಆದಾಗ ಏನೋ ಬಿಡು, ಯಾತೋ ಶಬ್ದ ಆಗುತ್ತೆ ಅನ್ಕೊಂಡು ಸುಮ್ಮನಾದೆ. ನನಗೆ ಅವಾಗ ಏನೂ ಒಳಿಲಿಲ್ಲ. ನೀನ್ ಸತ್ತಿದೆ ಅನ್ನೋದೇ ಒಂದು ನನಗೆ ಇದು ಅಷ್ಟೇನೆ. ಎಲ್ಲಾರನ್ನೂ ಕೂಡ್ಬೇಕು, ಕರಿಬೇಕಾಗಿತ್ತು. ಅದಕ್ಕೆ ನಾನು ಸೇಳಿ ಸತ್ಲು ಸೇಳಿ ಸತ್ಲು ಅಂತ ಹೊರಗೆ ಹೋಗಿ ಬಡ್ಕೊಂತಿದ್ದೆ. ನೀನ್ ಎಂಚು ಪಂಚೆ ತೆಗ್ದಿದ್ದು ಶಬ್ದ ಏನು ಕೇಳಿಸ್ಲಿಲ್ಲ. ಹಾ, ಹಂಗಾದ್ರೆ ನೀನ್ ನಿಜವಾಗ್ಲೂ ದೆವ್ವ ಅಲ್ವಾ? ಅಯ್ಯೋ ಮಂಕ್ ಮೂದೇವಿ, ಇಷ್ಟೆಲ್ಲ ಹೇಳಿದ್ರು ನಿನ್ನ ದೆವ್ವ ಅಲ್ವಾ ಅಂತಾನ ನನ್ನೇ ಕೇಳ್ತಾ ಇದೆಯಲ್ಲ. ನಾನ್ ದೆವ್ವ ಅಲ್ಲ ಏನೂ ಅಲ್ಲ, ಮನುಷ್ಯಲೇನಿ. ಹಾ, ನಿನ್ ಪ್ಲಾನ್ ಎಲ್ಲ ನಾ ತಿಳ್ಕೊಂಡು ನಾನೇ ತಪ್ಪಿಸ್ಕೊಂಡು ಓಡೋಗಿದ್ದೆ. ಹಾ, ನೀವಿಬ್ರು ಸೇರ್ಕೊಂಡು ನನ್ನೇ ಸಾಯ್ಸಕ್ ಪ್ಲಾನ್ ಮಾಡ್ತೀರಿ ಅಂದ್ರೆ? ಹಾ, ಅಯ್ಯೋ ಹೇಳಿ, ಏನು ನಮ್ಮಿಬ್ರಿಗೂ ತಪ್ಪಾಗೋಯ್ತು, ನಮ್ಮನ್ನು ಕ್ಷಮಿಸ್ಬಿಡು. ನಿನ್ನಿಂದನ ನಾವು ತುಂಬಾ ಕಾಟ ಅನ್ಭವಿಸ್ಬಿಟ್ಟಿದ್ವಿ. ನಮ್ಮ ತವ್ರ ಮನೆ ವಿಷಯ ಎಲ್ಲ ಗೊತ್ತಿತ್ತಲ್ವಾ? ನೀನ್ ಎದುರಿಸ್ತಿದ್ದೆ, ಬ್ಲಾಕ್ ಮೇಲ್ ಮಾಡ್ತಿದ್ದೆ. ನಾನು ಹೇಳ್ದಂಗೆ ಕೇಳ್ತಿದ್ದೆ, ವಿಷಯ ಹೋಗಿ ಹೇಳ್ತೀನಿ ಹೇಳ್ತೀನಿ ಅಂತ. ನಾನು ಅದಕ್ಕೆ ಅದನ್ನ ಸೈಜ್ಗೆ ಕಾರ್ಲೆ ಆಗ್ದೇನೆ ನಾನೇ ಈ ಪ್ಲಾನ್ ಮಾಡಿದ್ದು, ಶಿಲ್ಪನ್ಗೆ ಹೇಳಿದ್ದು, ಊಟದಾಗ ವಿಷ ಹಾಕಿ ಕೊಟ್ಟು ಸಾಯಿಸ್ಬಿಡೋಣ ಅಂತನ. ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡೆ ಹೇಳಿ. ಹ್ಮ್, ನನಗೆ ಗೊತ್ತು ಕಣೆ, ನೀನೇ ವಿಷಯ ಎಲ್ಲ ತಂದು ಕೊಟ್ಟಿದ್ದು ಅಂತನಾ? ಹ್ಮ್ ಹ್ಮ್ ಏನಾದ್ರೂ ನಾನು ಯಾಮಾರಿದ್ರೆ ನಿಮ್ ಕೈಲಿ ಹ್ಮ್ ಎಣ ಆಗ್ಬಿಡ್ತಿದ್ನಲ್ಲ, ಎಣ ಆಗಿಟ್ಟತಿಗೆ ಮಣ್ಣಾಗೆ ಕೊಳ್ತೋಗ್ಬಿಡ್ತಿದ್ದೆ. ಅವ್ಡ್ಯಾರ ನಾನ್ ಬುದ್ಧಿವಂತಿ ಆಗಕ್ಕೆ ಎಲ್ಲ ಪ್ಲಾನ್ ತಿಳ್ಕೊಂಡು ತಪ್ಪಿಸ್ಕೊಂಡು ಹೋಗಿದ್ದು. ಹಾ, ನಿಮ್ಮನ್ನ ಆಟ ಆಡ್ಸೋಣ ಅಂತ ನಿಮ್ಮತ್ತಿಗ ಇಷ್ಟ ದಿನ ನಾ ದೆವ್ವ ದೆವ್ವ ಅಂತ ಹೇಳಿ ಎದುರಿಸಿದ್ದು ನಿಮ್ಮನ್ನ. ಹಾ, ಹೌದಾ? ಅಂದ್ರೆ ನೀನ್ ಬದುಕಿದ್ದು ನಮ್ಮನ್ನ ದೆವ್ವ ಅಂತ ಆಟ ಆಡಿಸ್ತಾ? ಎಲ್ಲಿದ್ದೆ ನೀನು? ಎಲ್ಲಿದ್ದೆ ಅಂದ್ರೆ ಇಲ್ಲೇ ಮನೆಗೆ ಇದ್ದೆ. ಹಾ, ಯಾರ ಕಣ್ಣಿಗೂ ಕಾಣಿಸ್ಕೊಂತಿರ್ಲಿಲ್ಲ ಅಷ್ಟೇನೆ. ರಾತ್ರಿ ಹೊತ್ನಾಗ ಬಂದು ಆ ಬಿಳೆ ಬಟ್ಟೆ ಹಾಕೊಂಡು ನಿಮ್ಮನ್ನ ಎದುರಿಸ್ತಿದ್ದೆ. ನೀವು ಮಂಕ್ ಮೂದೇವಿಗಳು ಎಲ್ಡನು ನಿಜಾನ ಸುಳ್ಳ ಅಂತನ ಅಷ್ಟು ಗೊತ್ತಿಲ್ದಲೇನೆ ಎದ್ರಕಂಡ್ರಿ ಅಲ್ಲ. ಸತ್ತಿರೋ ಎಣ ಎಲ್ಲಾದ್ರೂ ಎದ್ದೋಡಾಗುತ್ತಾ? ಹಾ, ಉಸಿರಿದ್ರೆ ತಾನೇ ಎದ್ದೋಡಕ್ಕಾಗೋದು. ಅಷ್ಟು ತಲೆ ಬೇಡ ನಿಮ್ಮಿಬ್ರಿಗೂನು. ಹಾ, ಹೌದಲ್ವೇನೆ ಶಿಲ್ಪ, ನಾನು ಅವತ್ತೇ ಹೇಳ್ದೆ ನಿನಗೆ, ಜೀವ ಇಲ್ದಿದ್ಮೇಲೆ ಎಣ ಹೆಂಗ್ ಎದ್ದೋಗುತ್ತೆ ಅಂತಾನ. ನೀನೇ ನನ್ನ ಮಾತು ಕೇಳಲಿಲ್ಲ, ದೆವ್ವ ಆಗೈತೆ ದೆವ್ವ ಹೊತ್ಕೊಂಡು ಹೋಗೈತೆ ಅಂತ ಅಂದೆ. ಹಾ ನೋಡು, ಹ್ಮ್ ನನ್ನ ಮಾತು ಕೇಳಿದ್ರೆ ಅವತ್ತು ಗೊತ್ತಾಗದ. ಸುಮ್ಮನೆ ನೀವು ಮೂರ್ ನಾಲ್ಕು ದಿವಸದಿಂದನ ಎದ್ರಕಂಡು ಎದ್ರಕಂಡು ನಿದ್ದೆ ಊಟ ಬಿಟ್ಟು ಈ ದೆವ್ವ ಓಡ್ಸಕ್ಕೆ ಪ್ಲಾನ್ ಮಾಡ್ತಿದ್ವಿ. ಈಗ ನೋಡಿದ್ರೆ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ. ಸುಮ್ಮನೆ ಆ ಮಂತ್ರವಾದಿಗೆ ಎರಡ್ ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಕೊಟ್ಟು. ಹಾ ನಡೀರಿ ನಡೀರಿ, ಮಂತಕ್ ನಡೀರಿ. ಐತೆ ನಿಮಗೆ ನಾಳೆಯಿಂದ ಹಬ್ಬ. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ನೀವು. ಏನು, ನೀನ್ ಹೇಳ್ದಂಗೆ ಕೇಳ್ಬೇಕಾ ನಾವು? ಹಾ, ಇಲ್ದಿದ್ರೆ ಏನೂ ಇಲ್ಲ. ನನ್ ಸಾಯ್ಸಕ್ ಬಂದಿದ್ರಿ, ವಿಷ ಹಾಕಿದ್ರಿ ಅಂತನ ಪೊಲೀಸ್ನರ್ಗೆ ಹೇಳಿ ಒದ್ದು ಒಳಗ್ ಹಾಕಿಸ್ತೀನಿ. ಹಾ, ಆಯ್ತಾಯ್ತು ಆಯ್ತಾಯ್ತು, ಹ್ಮ್, ಈ ಪೊಲೀಸ್ ಗಿಲೀಸ್ ಏನು ಬೇಡ, ನೀನ್ ಹೇಳ್ದಂಗೆ ಕೇಳ್ತೀನಿ ಬಿಡು. ನಡಿಯ ರಾಣಿ, ನಡಿ. ಅಯ್ಯೋ, ನಾವ್ ಯಾಮಾರ್ಬಿಟ್ವಲ್ಲೇ ಈ ಸೇಳಿ ನಮ್ಮನ್ನೇ ಯಾಮಾರ್ಸ್ಬಿಟ್ಲಲ್ಲ ದೆವ್ವ ಗಿವ್ವ ಅಂತನ. ಥು. ನಾನು ಅವತ್ತೆ ಬಡ್ಕಂಡೆ ನಿನ್ನ, ನೀನೇ ಕೇಳಲಿಲ್ಲ. ದೆವ್ವ ದೆವ್ವ ಅಂತೇಳಿ ನನ್ನ ಎದುರಿಸಿ ನನ್ನನ್ನು ದಡ್ಡಿ ಮಾಡಿಬಿಟ್ಟೆ ನಿನ್ ಜೊತೆಗೆ. ಹಾ, ನಡಿ. ಎರಡು ದಡ್ಸಿ ಕಾಮಣಿಗಳು. ಹಾ, ಅಲ್ಲ, ಸತ್ತಿರೋ ಎಣನೇ ಇಲ್ಲ, ದೆವ್ವ ಹೆಂಗಾಗ್ಬಿಡುತ್ತೆ ಅಷ್ಟು ಗೊತ್ತಾಗಲ್ವಾ? ಸತ್ತಿರೋಳು ಎದ್ದೋಗಕ್ಕಾಗುತ್ತಾ ಅಂತನ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.